ಬಿಗ್ ಬಾಸ್ ಕನ್ನಡ ಹನ್ನೆರಡು ಕೆಂಪೇಗೌಡ ಲುಕ್ ಕೊಟ್ಟಿದ್ದ ಗಿಲ್ಲಿ ಅರ್ಧ ಮೀಸೆ ಎಲ್ಲಿ? ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಸ್ಪರ್ಧಿ ಗಿಲ್ಲಿ ತಮ್ಮ ಗಡ್ಡ ಮೀಸೆಯ ಲುಕ್ನಿಂದ ಗುರುತಿಸಿಕೊಂಡಿದ್ರು. ಆದ್ರೆ ಈ ವಾರ ಕಾವ್ಯಾಳ ಸಲಹೆಯಂತೆ ಕಿಚ್ಚ ಸುದೀಪ್ರ ಕೆಂಪೇಗೌಡ ಸಿನಿಮಾ ಸ್ಟೈಲ್ನಲ್ಲಿ ಗಡ್ಡ ತೆಗೆದು ಹೊಸ ಲುಕ್ ಪಡೆದ ಗಿಲ್ಲಿಗೆ ದೊಡ್ಡ ಟ್ವಿಸ್ಟ್ ಎದುರಾಗಿದೆ. ಕ್ಯಾಪ್ಟನ್ ರಘು ಆದೇಶದಂತೆ ಗಿಲ್ಲಿಯ ಮೀಸೆಯನ್ನೇ ಕತ್ತರಿಸಲಾಗಿದ್ದು, ಆಕಸ್ಮಿಕವಾಗಿ ಅರ್ಧ ಮೀಸೆ ಕೂಡ ಕಾಣೆಯಾಗಿದೆ. ಈ ಘಟನೆ ಬಿಗ್ ಬಾಸ್ ಮನೆಯಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದ್ದು, ಶನಿವಾರದ ಎಪಿಸೋಡ್ನಲ್ಲಿ ಈ ಕ್ಷಣ ವೀಕ್ಷಕರ ಗಮನ ಸೆಳೆದಿದೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗಿನಿಂದ ಗಿಲ್ಲಿ ತಮ್ಮ ಗಡ್ಡ ಮೀಸೆಯ ಲುಕ್ನಿಂದ ಫ್ಯಾನ್ಸ್ನಲ್ಲಿ ಜನಪ್ರಿಯರಾಗಿದ್ರು. ಅವರ ನೇರ ಮಾತು, ಹಾಸ್ಯಮಯ ವರ್ತನೆ ಹಾಗೂ ಟಾಸ್ಕ್ಗಳಲ್ಲಿ ಫುಲ್ ಎನರ್ಜಿಯಿಂದ ಆಟ ಆಡೋ ಶೈಲಿಗೆ ಎಲ್ಲರೂ ಫಿದಾ ಆಗಿದ್ರು. ಈ ವಾರ ಸ್ಪರ್ಧಿ ಕಾವ್ಯ ಶಾಸ್ತ್ರಿಯ ಸಲಹೆಯಂತೆ ಗಿಲ್ಲಿ ತಮ್ಮ ಗಡ್ಡವನ್ನ ಟ್ರಿಮ್ ಮಾಡಿ ಕಿಚ್ಚ ಸುದೀಪ್ರ ಕೆಂಪೇಗೌಡ ಚಿತ್ರದ ಲುಕ್ಗೆ ಬದಲಾಯಿಸಿದ್ರು.